ಎಲೆ ಗುಂಡಿ ಹಾಕೋ, ಸರಿಯಾಗಿ ಹಾಕೋರ್ನ.
ಸ್ಟೈಲಪ್ಪ.
ಸ್ಟೈಲ್ ಈಗ ಹೆಣ್ಣು ನೋಡಕ್ ಹೊಂಟೇವಿ, ಸ್ಟೈಲ್ ಮಾಡಕ್ ಹೊಂಟಿಲ್ಲ ಇಲ್ಲಿ. ನಿಮ್ಮ ಅವ್ರು ರೆಡಿ ಆಗ್ಯಾರ ಇಲ್ಲಿ ನೋಡು.
ಹಾಕಳ ಇದೊಂದೇ ಹಾಕೋ ನೋಡು ನಾನು.
ಒಸು ಹಾಕೋ, ಹೆಣ್ಣು ನೋಡಿ ಹೊಳೆ ಬರ ಬೇಕಾದ್ರೆ ಒಸು ಬಿಸಾಕತಿ.
ಏ ಆಗೋದಿಲ್ಲ, ಟೈಟ್ ಹಾಕೋ, ಗಾಳಿ ಆಡ್ಬೇಕಿಲ್ಲ ನಾನು.
ಯಾಕೆ ಮಾಡ್ತೀವೋ?
ಇದೊಂದು ಹಾಕ್ತಿ ನೋಡು.
ಹ್ಞೂ ಹಾಕು, ಸಾಕು, ಅಷ್ಟು ಹಾಕು. ಈಗ ನಿಮ್ಮವ್ರು ರೆಡಿ ಆಗ್ಯಾರ ಇಲ್ಲಿ ನೋಡು. ಈ ಅಷ್ಟೊತ್ತು ಅದು ಹೋಗೋದು ಬೀಗರ ಮನೆಗೆ ಹೆಣ್ಣು ನೋಡಕ್ಕೆ. ಹೋಗಿ ಕರಿಯೋ ನಿಮ್ಮವ್ನ.
ನೀನೇ ಕರಿ ಹೋಗು ಮರ.
ಏ ಈಕಿನೇ ಏನು ಮಾಡತ್ತಿ ಬಾ.
ತಡ್ರಿ ತಡ್ರಿ, ಬಂದ್ ತಡ್ರಿ ಸ್ವಲ್ಪ.
ಏ ಬಾ ಅಲ್ಲಿ, ಲೇಟ್ ಆಗ್ತೈತಿ ಹೆಣ್ಣು ನೋಡಕ್ಕೆ ಹೋಗಾಕ.
ರೆಡಿ ಆಗತೀನಿ ತಡ್ರಿ ಸ್ವಲ್ಪ, ಬಂದೆ.
ಬಾ ಬಾ ಜಲ್ದಿ ಬಾ.
ಏನು ಗಡಬಡ ಮಾಡ್ತೀರಿ ನೀವಾರ?
ಹೆಂಗೆ ಕಾಣತ್ತೀರವ ನಾನು?
ಯಪ್ಪ, ರಾಜ್ಕುಮಾರ್ ಕಣ್ಣಂಗ್ ಕಾಣತಿ ನೋಡ ಹಂಗ.
ಬಂಗಾರ ಲೇ ನೀ.
ಹುಡುಗಿಗೆ ಹಿಂಗೆ ಇಷ್ಟ ಆಗ್ಬಿಟ್ರೆ ಸಾಕು. ಹ್ಞೂ
ಸಾಕ್ ಸಾಕ್.
ಏ ಬೀಗರ ಫೋನ್ ಹಚ್ಚಿದ್ರಲ್ಲ ಲೇ.
ಹಚ್ಚಿದ್ರೆ ಕೇಳ, ನಾಷ್ಟ ಏನು ಮಾಡಲಿ ಏನು ಮಾಡಲಿ ಅಂತ ಕೇಳಕ್ಕೆ ಹಚ್ಚಿರ್ಬೇಕು ಅವರು.
ಹೌದಾ?
ಹ್ಞೂ
ಹ್ಞೂ ಅವಲಕ್ಕಿ ಮಾಡಿಬಿಟ್ರೆ, ಅವಲಕ್ಕಿ
ನಮಸ್ಕಾರ ರೀ, ನಮಸ್ಕಾರ ರೀ. ಬರಾಕತ್ತೇವ್ರಿ, ಇಲ್ಲೇ ದಾರ್ಯಾಗದೇವ್ರಿ ಬೀಗ್ರ.
ಅವಲಕ್ಕಿ ಮಾಡಿಬಿಟ್ರೆ ಅವಲಕ್ಕಿ.
ದಯವಿಟ್ಟು ಹೇಳ್ತೇನ್ರಿ, ಮರ್ಯಾದಲಿಂತ್ರ ನಮ್ಮ ಮನಿಗೆ ಹೆಣ್ಣು ನೋಡಕ್ ಬರ್ಬೇಡ್ರಿ ನೀವು.
ಯಾಕ್ರಿ ಬೀಗ್ರ?
ಏನ್ರಿ ನಿಮ್ ಮಗ ಕೆಟ್ಟ ಕುಡುಕ್ ಅದಾನಂತ ಅಂತಂದ್ ಕರ್ಕೊಂಬಂದ್ ನನ್ನ ಮಗಳಿಗೆ ಕೊಡ್ಲಿ? ನಮ್ ತಲೆ ಮ್ಯಾಗ ನಾವೇ ನಮ್ ಚಪ್ಪಲಿ ಕಲ್ಲು ಹಿಡ್ಕೊಂಡನ ಬರಾಕ್ ಹೋಗ್ಬೇಡ್ರಿ ನಮ್ಮ ಮನಿಗ್ ನೀವು.
ಏ
ಏ ಬೀಗರ ಕುಡ್ದಿಲ್ರಿ, ಒಂದು ವಾರ ಆಯ್ತು ನಾನು.
ಏ ಅಲ್ಲೇ ಅದ ನೋಡ್ರಿ ಮಗಲ, ಅವ್ನ ಹೊಡ್ರಿ, ಚಪ್ಪಲ್ ಬಲ್ತ ಹೊಡ್ರಿ.
ಏ ಇಲ್ರಿ, ಏ ಅಲ್ಲಾಡ್ರಿ, ನಾ ಯಾಕೆ ಕೇಳ್ರಿ, ಯಾರೋ ಸುಳ್ಳು ಹೇಳ್ಯಾರ ನಮ್ಮ ಬಗ್ಗನ ಬಗ್ಗೆ ನಿಮ್ಗೆ.
ಏ ನೀವು ಬರಾಕ್ ಹೋಗ್ಬೇಡ್ರಿ, ಕುಡುಕ್ ಮಕ್ಕಳಿಗೆ ನಾವು ಕೊಡಂಗಿಲ್ಲ, ಹೆಣ್ಮಕ್ಳನ್ನ ಕೊಡಂಗಿಲ್ಲ ನಾವು.
ಬೀಗ್ರ ನನ್ನ ಮಾತ್ರ ಕೇಳಿರ್ಲಿ, ನನ್ನ ಮಗನ್ ನೋಡ್ರಿ, ನನ್ನ ಮಗನ್ ನೋಡ್ರಿ ಮೊದಲ.
ಏ ಮಾಮಾರ ಒಂದು ವಾರ ಆಯ್ತು ರೀ ಕುಡ್ದಿಲ್ಲ ನಾನು.
ಏನು ಹೇಳಕ್ ಹೋಗ್ಬೇಡ, ಇಟ್ಬಿಡು.
ಏನು ಒಂದ್ ವಾರ ಆಗಿತ್ತಂತ, ಒಂದ್ ವಾರ ಆಗಿತ್ತಂತ ಹೇಳಬೇಡ ಮುಂದೆ.
ಒಂದು ವಾರ ಆಯ್ತು ಕುಡ್ದಿಲ್ಲ ನಾನು.
ಹಿಂಗೆ ಹೇಳಿದವ್ರು ಹೆಂಗೆ ಕೊಡ್ತಾರ ಅಲ್ಲೇ? ಒಂದು ವಾರ ಆಗೈತಿ, 2 ದಿವಸ ಆಗೈತೆ ಅಂತಂದ್ರೆ
ಅದು ಮೊದ್ಲು ಕುಡ್ದ ಕುಡ್ದ ನನ್ನ ತಿಕ್ಕೊಂತಾರ ಮತ್ತ.
ಏನು ಮಾಡೋದು ನೋಡು. ಇಷ್ಟೆಲ್ಲ ರೆಡಿಯಾಗಿ ಹೊಂಟಿರ್ತೇವಿ,
ನಾ ಎಷ್ಟ್ ಚಂದ ರೆಡಿ ಆಗಿದ್ದೆ ಗೊತ್ತೇನ್ರಿ?
ಸೊಸೆ ಸಂಬಂಧ ರೆಡಿಯಾಗಿ ಇಲ್ಲಿ ನೋಡಿಲ್ಲಿ.
ಯಾ ಸೊಸಿ ಅವ್ರ ಫೋನ್ ಹಚ್ಚಿ ಬ್ಯಾಡ ಅಂತಂದ್ರಲ್ಲ ಈಗ. ಯಾ ಯಾ ಆಜು ಬದಾರಲ್ಲ ಇವ್ರು, ಇವ್ರ ಹೇಳಿ ಎಲ್ಲ ಸತ್ಯನಾಶ ಮಾಡ್ಯಾರ. ನನ್ನ ಮಗನ ಮದ್ವೆ ಯಾವಾಗ ಆಗುತ್ತೆ ಅಂತ ನಾ ಚಿಂತೆ ಮಾಡ್ಕೊಂಡ್ ಕುಂತೀನಿ.
ಏಲೆ 10 ಮಂದಿ ಬ್ರೋಕರಿಗೆ ರೊಕ್ಕ ಕೊಟ್ಟಿನ ಒಲೆ. ಅವ್ರು ಬೀಗರಿಗೆ ಹೇಳ್ತೇಪ್ಪ ಒಂದು ವಾರ ಆಯ್ತು ಕುಡಿದ್ ಬಿಟ್ಟತ್ತೇಳಿ ಹಿಂಗೆ ಹೇಳ್ತಾರ ನೀವು ಯಾರ?
ನಾ ಹೇಳೋಕ್ಕಿಂತ ಮುಂಚೆ ಅವನ ಹೇಳಲ್ಲ ಈಗ. ಅವ್ರು ಹೆಂಗ್ ಬೇಡ ಅಂದ್ರೆ ಮೊದಲು ಕೊಡ್ತೀನಿ ಅಂದಾರಿಲ್ಲ, ಬಾ ಅಂತ ಹೇಳ್ಯಾರ. ಈಗ ನನಗೆ ಆಕಿ ಬೇಕು ಬರ್ರಿ, ಅವ್ರಿಗೆ ಬೇಕು ನಾನು.
ಏಲೆ ಈಗ ಅವರು ಫೋನ್ ಹಚ್ಚಿ ಕಾಲ್ ಮರಲಿ ಹೊಡೆದಾರ, ನೀನು ಊರು ತುಂಬ ಅಡ್ಡಾಡಿ ಹೊಡಿಬೇಕು ನಮ್ಮನ್ನ.
ಬ್ಯಾಡ ಅಂತ ಹೇಳ್ಯಾರ ಅವ್ರು.
ಹೇಳ್ಯಾರಿಲ್ಲ ಅವ್ರು ಬರ್ಬೇಡ ಅಂತೇಳಿ, ಕೊಡಂಗಿಲ್ಲ ಅಂತ ಹೇಳ್ಯಾರ ಒಲೆ.
ಅಲ್ಲ, ಸ್ವಲ್ಪ ಕಾಲ್ ಮರ್ಲಿ ಹೊಡ್ಸ್ಬೇಕಂತ ಮಾಡ್ಯಾನ ನಮಗ.
ನೀನು ಕುಡಿದ್ ಬಿಡು ಮರೆ, ಸಾಕಾಗೈತಿ ನಿನ್ನ ಸಂಬಂಧ.
ಬಿಟ್ಟಿನಲ್ಲ ಅಪ್ಪಾಜಿ, ನಾ ಎಲ್ಲಿ ಕುಡ್ದೀನಿ?
ಮತ್ತೆ ಒಂದು ವಾರ ಆಗೈತಿ ಬಿಟ್ಟು ಅಂತ ಹೇಳ್ತಿಲ್ಲ ಅವ್ರ ಎದುರಿಗೆ. ಹಂಗೆ ಹೇಳಿದ್ ಕೊಡ್ತಾರೆ ನೀನು ಯಾರ?
ಅಲ್ಲ, ಅವ್ರಿಗೆ ಹೇಳಿದವ್ರು ಯಾರು ಅದು ವಿಚಾರ ಮಾಡ್ರಿ ನೀವು.
ಈಗ ಹ್ಯಾಂಗ್ ಮಾಡುದ್ರಿ ಈಗ?
ನಾ ಎಟ್ಟತ್ತ ಅಡ್ಡಾಡ್ಲಿ ಒಲೆ ಕನ್ಯೆ ಸಂಬಂಧ. ಆ
ನಾ ಕುಡ್ದಿದ್ ತಪ್ಪಿಲ್ಲ, ಯಾರು ಹೇಳ್ಯಾರ ಹೆಂಗೆ ಗೊತ್ತಾಯ್ತು ಅದು ವಿಚಾರ ಮಾಡ್ರಿ ನೀವು.
ನೀ ಕುಡ್ದಿದ್ ತಪ್ಪಲ್ಲ, ಯಾರು ಹೇಳ್ಯಾರ ಅದು?
ಅಂದ್ರೆ ನೀ ಕುಡಿಯವನೇ?
ಕುಡಿಯವನೇ.
ಆ
ಅಲ್ಲ ಕುಡ್ದಿನ ಬಿಟ್ಟಿನ ಅಂತ ಹೇಳಿನಲ್ಲಪ್ಪ, ಬಿಟ್ಟಿನ ಮದುವೆ ಮಾಡಿಸಿ.
ಆ ಒಂದ್ ವಾರ ಬಿಟ್ಟಿನಿ ಅಂತ ಫೋನ್ನಾಗ ಹೇಳಿದ್ರ ಅವ್ರು ಹ್ಯಾಂಗ್ ಕೊಡ್ತಾರ ಹುಡುಗಿನ? ಈಗ ಹ್ಯಾಂಗ್ ಮಾಡುದ್ರಿ ಈಗ?
ಆ
ಯಾವ ಆಜು ಬಾಜು ಯಾರು ಹೇಳ್ಯಾರೋ ಏನ್ ಮಾಡ್ಯಾರೋ, ಹ್ಯಾಂಗ್ ಮಾಡುದ್ರಿ ಈಗ?
ಸಾಕಾಗೈತಿ.
ನಾ ಅದಂತೀನಿ, ಬೆಳಿಗ್ಗೆ ಕಸ ಹೊಡೆ ಬಂದ್ ಒಂದ್ ಲಿಂಬೆ ಹಣ್ಣು ಸಿಕ್ತು.
ಗಿತ್ತಿ ಮಾಟ ಮಂತ್ರ ಮಾಡಿ ನನ್ನ ಮಗನ ಮದ್ವೆ ಆಗಬಾರ್ದು ಅಂತಂದು ಯಾವೇ ಏನ್ ಮಾಡ್ಯಾಳ ಏನ. ಆಕಿ ಸಿಗ್ಬೇಕು ನನ್ನ ಕೈಯಾಗ, ಸೀರೆ ಬಿಚ್ಚ ಹೊಡಿತೀನಿ ಆಕಿಗೆ.
ಅವಾಗ ನಾನು ಬಂದು ಹೊಡಿತೀನಿ.
ಸೀರೆ ಬಿಸ್ತಾಗ ಬಂದು ಹೊಡಿತೀರ ನೀವು?
ನಾನು
ನೀ ಏನ್ ಹೊಡಿತೀಯ?
ಏಲೇ ನಿನ್ನ ಲಗ್ನ ಮಾಡತ್ತೀನಿ ಒಲೆ, ನಿನ್ನ ಸಂಬಂಧ ಆಗಿದ್ದು ಮಾಡಕತ್ತಿದ್ದು.
ಮೊದ್ಲು ಇರ್ಲಿ, ನಿನ್ ಸಲುವಾಗಿ ಎಲ್ಲ ಇಷ್ಟೆಲ್ಲ
ಕುಡಿದು ಬಿಟ್ರೆ ಅಂತ ಹೇಳಿ ಬಿಗ್ರ ಮುಂದೆ ಹೇಳಿದೆ ನಾನು ಅದು.
ಬೀಗ್ರ ಮುಂದೆ ಹೇಳೇ ಎಲ್ಲ ಹಾಳು ಎಬ್ಸಿದ.
ಎಷ್ಟು ಸಲ ಹೇಳ್ತಿ? ಹೆಂಗ್ ಬಿಟ್ಟಿನ ಹೇಳಿದಿ?
ಈಗ
ಒಂದು ವಾರ ಆಯ್ತತ್ತ.
ಕೊಡು ಫೋನ್ ಹಚ್ಕೊಡು, ಮಾತಾಡ್ತೀನಿ ನೋಡು ನಾನು.
ಏನು ಫೋನ್ ಹಚ್ಚ?
ನೀನು ಸುಮ್ ಕೂಡ ಅಪ್ಪ, ನಿಂಗೆ ಗೊತ್ತಾಗಲ್ಲ ಸುಮ್ಮಿರು.
ಚಪ್ಪಲಿ ಹೊಡಿತಾರೆ ಅವ್ರು.
ಏ ನಮ್ಮಿಬ್ರು ಏನಾರ ಮಾಡ್ಬೇಕಂತ ಮಾಡಿಯೋ ನೀನು?
ನೀ ಸುಮ್ಮಿರು, ನಾ ಒಂದು ನಂಗೆ ಗೊತ್ತಾಗಲ್ಲ.
ಏನ್ ಮಾಡ್ಬೇಕಂತ ಮಾಡಿ ನಮ್ಮಿಬ್ರಿಗೂ?
ಹೇಳಲ್ಲ, ಅವಂಗ ಸಾಕಾಗೈತ ಅವ್ನ ಸಂಬಂಧ ನನಗೆ.
ಸುಮ್ಮಿರು, ಅವ್ರ ಆ ಬೀಗರ್ಗೆ ಹಚ್ಚಿ ಸುಮ್ಮಿರು.
ಏ ಯಾರಿಗತ್ತಿ ಫೋನ್? ಅವ್ರು ಬರ್ಬೇಡ ಅಂತ ಹೇಳ್ಯಾರ,
ಬರಬೇಡ ಅಂತ ಹೇಳ್ರಿ. ನಾ ಒಂದು ಮಾತು ಮಾತಾಡ್ತೇನೆ ಅವ್ರಿಗೆ, ಒಂದು ಮಾತು.
ನೀನೇನ್ ಮಾತಾಡ್ತಿ?
ನಾ ಕುಡ್ದಿಲ್ಲವ, ಸೀದಾ ಅದೇ. ನೀ ಕುಂದ್ರು, ನೀ ಕುಂದ್ರು ಸೀದಾ.
ಬ್ಯಾಡ, ಅವ್ರು ಬೈತಾರು,
ನಾ ಕುಡ್ದಿಲ್ಲ, ನಾರ್ಮಲ್ ಅದೀನಿ.
ಎಲ್ಲ ಹಾಳು ಹೇಳ್ತಾನಿವ.
ನಾ ಮಾತಾಡ್ತೀನಿ. ಈ ಕುಡ್ದಾನ ಏನ್ರ ಮಾತಾಡ್ದ ಅಂತೀರಿ ಏನು?
ಮತ್ತು ಅವ್ರು ನಮ್ಮನ್ನ ಊರ್ ತನ ಬಂದು ಹೊಡಿಬಾರ್ದು.
ಯಾರು ಒಮ್ಮರ ಮಾತಾಡ್ತೀರಿ?
ಫೋನ್ ಹಚ್ಚಿ ಹೆಚ್ಚ ಸಾರಿಸ್ಬೇಡ ಅಲ್ಲಿ ಎಲ್ಲ ಹೇಳೋ ಮಾತ್ ಕೇಳ ಸ್ವಲ್ಪ.
ನಾ ಅವಂಗೇನು ಅನ್ನಂಗಿಲ್ಲ, ಅವಂಗೇನು ಅನ್ನಂಗಿಲ್ಲ. ನಮ್ಮ ಯಾಕ್ರಿ ಬೀಗ್ರ ಏನಾಯ್ತು, ಯಾರು ಹೇಳಿದ್ರು ಹಿಂಗ? ಒಳ್ಳೆ
ಯಾವ್ಯಾಕ ಹೇಳಿಲ್ಲ ಕೇಳ ಕೇಳ, ಅದನ್ನ ಕೇಳ, ಅವ್ರು ಹೇಳ್ತಾರ ನಿನಗ?
ಒಳ್ಳೆ ಸಂಬಂಧ ಮಾಡಾಕ 100 ಮಂದಿ ಬಂದು ಹಂಗೆ ಮಾಡ್ತಾರ. ಆಯ್ತು, ಒಂದು ಮಾತಾಡ್ತೀನಿ ನಾನು.
ಅದನ್ನ ನಾ ಮಾತಾಡ್ತೀನಲ್ಲೇ.
ನಾ ಮಾತಾಡಿ ಸುಮ್ಮಿರಪ್ಪ, ನಿಂಗೆ ತಿಳಿಯಂಗಿಲ್ಲ, ನಿಂಗೆ ತಿಳಿಯಂಗಿಲ್ಲ, ಸುಮ್ಮಿರು.
ಅಲ್ಲಿ ನಿಮ್ಮ ಅಪ್ಪನ ಕೈಯಾಗ ಕೊಡೋ ಮಾತಾಡ್ತಾರ ಅವ್ರು.
ಅಲ್ವೋ, ನಾ ಹಿಡ್ದಿನಿ, ನೀ ಹಿಡ್ದಿ ನನ್ನ.
ಗೊತ್ತಾಗಲ್ಲ ನಿಮಗೆ.
ನಿನಗ್ ಗೊತ್ತಾಗಿದ್ರ ನಾವ್ಯಾಕೆ ಹಿಂಗಿರ್ತಿದ್ವಿ?
ಹಾ
ಯಾ ಚಿನ್ನರ ನೈಟ್ ನೋಡ ಮಾಮ. ಹಲೋ
ಹಲೋ
ಹಲೋ ರೀ ಬೀಗ್ರ, ನಮಸ್ಕಾರ ರೀ.
ಏ ನೀವು ಮನುಷ್ಯರಾದ್ರಿ ದನಗಿನ ಪಕ್ಕಿ ಇದ್ರಿ, ಒಂದ್ಸಲ ಹೇಳಿದ್ರೆ ಅರ್ಥಾಕತಿಲ್ಲ ನಿಮ್ಗೆ.
ಅಲ್ಲ ಬೀಗ್ರ, ಹೇಳೋದು ಕೇಳ್ರಿ, ನಾರ್ಮಲಾಗಿ ಮಾತಾಡ್ರಿ. ಮನುಷ್ಯರ ಗತೆ ಮಾತಾಡ್ತೀನಿ ನಾನು, ದನದ ಗತೆ ಮಾತಾಡ್ತಿಲ್ಲ ರೀ.
ಏಯ್ ನೀ ಇರೋ ಒಲೆ ನಿಮ್ಗ ಊರ್ ಕುಡ್ಕೊಂಡ್ ಅಡ್ಡಾಡ್ತೀರಿ
ಏ ಯಾರಿಗ್ಲೇ ಮಾತಾಡ್ತಿಲ್ಲ ನೀನು? ಯಾರಿಗ್ಲೇ ಮಾತಾಡ್ತೀನಿ ನೀನು?
ಏ
ಏ ಏನ್ ಮಾಡತ್ತೀನಿ ಸ್ವಲ್ಪ?
ಲೇಗಿ ಮಾತಾಡ್ತಾನವ.
ಸುಮ್ಮನೆ ಇಲ್ಲ ಓ ಬೀಗ್ರ, ಇಲ್ಲ ರೀ.
ನಾವು ಕಲ್ಗಿರ್ತೋ ಮಾಡ್ತೇವೆ. ಲೇಗಿ ಯಾರಿಗ್ಲೇ ಮಾತಾಡ್ತಾನ?
ಏನ್ ಮಾಡತ್ತಿ ನೀನ?
ಏ ಏ
ಏ ಬಾರೋ ನೀನು, ಬಾ ನಮ್ಮೂರಿಗೆ ಬಾ, ದಮ್ ಇದ್ರ ಬಾ ಲೇ. ಅಲ್ಲಿ
ಮಾತಾಡ್ಲಿ.
ಈಗ ನೋಡಲಿ
ಲೇ ಹಾಗೆ ಅಂತಾನ.
ಏ ಇಲ್ಲ ರೀ ಬೀಗ್ರ, ನಿಮಗೆಲ್ಲ ಬ್ಯಾರದವ್ರಿಗೆ ಹಚ್ಚಾಕ ಹೋಗಿ ಹೆಂಗೆ ಮಾತಾಡಕತ್ತಾನ ರೀ.
ನೀ ಸುಮ್ಮಿರ್ಬೇಕು, ಗೊತ್ತಾಗಲ್ಲ. ಸುಮ್ಮಿರು ನೀ, ಸುಮ್ಮಿರು, ಗೊತ್ತಾಗಲ್ಲ ನಿನಗ.
ಏನ್ ಫೋನ್ ಹಚ್ಚಿ
ಯಾವ ಸುಮ್ಮಿರು, ನೀ ಸುಮ್ಮಿರು, ಬಾರೋ. ಏ ಬಾ ನಮ್ಮ ಮನೆಗೆ ಬಾ ನೀನು.
ಇಲ್ಲ ರೀ ಬೀಗ್ರ, ಹಂಗ ಏನು ಅನ್ಕೋಬೇಡ್ರಿ. ಸುಮ್ಮ ಸುಮ್ಮನೆ.
ಇಲ್ಲ ನಿಮ್ ಹುಡುಗಳೆಲ್ಲ ಈಗ ಗೊತ್ತಾಗೈತಿನ ಚಲೋ ಆಯ್ತು ಪುಣ್ಯಾಕ ನಮಗ್ ನಾಳೆ ನಮ್ಮ ಏನ್ರಿ
ನನಗೆ ಹೆಂಗ್ ಲೇ ಅಂತಾನಿಲ್ಲವ? ಲೇ ಅನ್ಲೇವ ಐತವನ,
ಏ ಇಲ್ಲ ರೀ ಬೀಗ್ರ, ತಪ್ಪು ತಿಳ್ಕೊಬೇಡ್ರಿ.
ಅವ್ರಿಗೆ ಫೋನ್
ಇಲ್ಲಿ ನೋಡ್ರಿ,
ಲೇ ಅಂತಾನ.
ಅಲ್ರಿ ಇಂತ ಇಂತ ಕುಡುಕರ್ಸಿ ಮಕ್ಕಳಿಗೆ ನೋಡಿ
ಬಾಯ್ ಮುಚ್ಚು, ನಿಂತು ನಿಂತು ಬಾಯಿ ಮುಚ್ಚು.
ಇಲ್ರಿ, ಯಾರ ತಪ್ಪು
ಕೊಟ್ಟ ನಾಳೆ
ಸುಮ್ಮಿರವ ನೀ, ಸುಮ್ಮಿರು ಹೇಳತ್ನ, ಸುಮ್ಮಿರು, ಗೊತ್ತಾಗಲ್ಲ.
ಹೇಳ್ಯಾರಿ ನಮ್ಮ ಮಗನ ಬಗ್ಗೆ, ಅದಕ್ಕೆ ಅವ್ನು ಟೆನ್ಷನ್ ಹಂಗೆ ಮಾತಾಡಕತ್ತಾನ್ರಿ. ಏನೋ ಅನ್ಕೋಬೇಡ್ರಿ ಬೀಗ್ರ.
ಅಲ್ಲ ಬಾ ಅಂತೇಳಿ ಆಸೆ ಹುಟ್ಟಿಸಿ ಹುಡುಗಿ ಫೋಟೋ ಕಳ್ಸಿರಲ್ಲ ವಾಟ್ಸಪ್ಪಿಗೆ, ಫೋಟೋ ನೋಡಿ ಕೇಸಿಂದ ಈಗ ಬರ್ಬೇಡ ಅಂದ್ರೆ ಹೆಂಗ?
ಅಲ್ಲಿ ಒಲೆ ಬರಬಾರ್ದಂದ್ರೆ ಮತ್ತೆ ನಿನ್ಗೆ ಗೊತ್ತಾಗೈತಿ ಬರಬಾರ್ದಂದ್ರ ಅವ್ರು.
ಏನು ಗೊತ್ತಾಗೈತಿ? ಯಾವ ಕುಡ್ದಾನ ಇಲ್ಲಿ ನೋಡ್ಯಾರ ನಂದು ಊರ್ ಮಂದಿ ಮಾತು ಕೇಳಿ.
ಏಲೆ ನಡಿ
ಅಲ್ಲಪ್ಪ, ನೀ ನನಗೆ ಹೊಡಿತೀರ ಅಲ್ಲಿ?
ಒಳಗಡೆ ಒಳಗಡೆ. ಏನ್ ಬಿಡ್ರಿ, ಬಂದ್ರು ಏನಾರು ಮಾಡಿದ್ರೆ ಏನ್ ಮಾಡ್ತೀವಿ ಬೀಗ್ರು? ನಿನ್ನ ಮಗ ಬಾಯಿ ಬಾಯಿ ಮುಂದೆ ಬಾಯಿ ಹುಟ್ಟ್ಯಾನಿವ, ಎಟ್ಟು ಬಾಯಿ ಮಾಡೋದು ಬೀಗರಿಗೆ.
ಇರ್ಲಿ ಬಿಡ್ರಿ, ಈಗ ಹೆಂಗ್ ಮಾಡ್ತೀರಿ ಮತ್ತ? ಹೆಂಗಾರ ಏನಾರ ಮುಂದೆ ಮಾಡ್ಬಿಟ್ಲೇವ.
ತಪ್ಪಾಗೈತತೆ, ಕಾಲು ಹಿಡ್ಕೋತೀನಿ ಬೀಗರಿಗೆ.
ಫೋನ್ ಹಚ್ಚ್ರಿ ಫಸ್ಟ್.
ಹಾಂ ಬೀಗ್ರ ನಮಸ್ಕಾರ ರೀ, ನಮಸ್ಕಾರ ರೀ ಬೀಗ್ರ.
ಹಲೋ ಏ ನೀವು ಮನುಷ್ಯರಿಗೆ ಮನುಷ್ಯರದಿಲ್ಲೋ, ನೀನು ಅವನೇ ಇದಿಲ್ಲ ನಿಮ್ಮ ಅಪ್ಪ ಏನು ಒಂದ್ಸಲ ಹೇಳಿ ತಿಳಿತಲ್ಲ ನಿನಗೆ? ನೀವು ಏನ್ ಮಾತಾಡಲ್ಲ ಇಟ್ಟದನ ಇವೆಲ್ಲ ಪ್ರತಿಯೊಂದು ನನ್ನ ಬಗ್ಗೆ ರೆಕಾರ್ಡಿಂಗ್ ಅದಾವು.
ಏನೋ ಅನ್ಕೋ
ಸೀದಾ ಒಯ್ದು ಕಂಪ್ಲೇಂಟ್ ಕೊಡ್ತೀನಿ ನಿಮ್ಮ ಹೆಸರು ಮ್ಯಾಗ.
ಏ ನಿಮ್
ಹೆಣ್ಣು ಕೊಡದಲ್ಲ ಈ ರೀತಿ ಬೈಸ್ಕೋಬೇಡ್ರಿ ಅಂತೇಳಿ ಕಂಪ್ಲೇಂಟ್ ಕೊಡ್ತೀನಿ ನಿಮ್ಮ ಮ್ಯಾಗ.
ಏ ಬ್ಯಾಡ್ರಿ ಬೀಗ್ರ, ಹಂಗೆ ಮಾಡಬೇಡ್ರಿ, ಕೈ ಮುಗಿತೇವೆ, ಏನೂ ಆಗಿಲ್ರಿ. ಅವಂಗ ಸ್ವಲ್ಪ ಟೆನ್ಷನ್ ಹಂಗೆ ಅಂದಾನ್ರಿ ಬೀಗ್ರ. ನಿಮ್ಮ ಕೈ ಮುಗಿ ಕಾಲು ಹಿಡ್ಕೋತೇವೆ ರೀ ಬೀಗ್ರ.
ಏ ಒಟ್ಟಿಗೆ ನೀ ಅನ್ನ ಬಿಟ್ಟು ಹೇಳ್ತಿದ್ದಾನೆ ಏನ?
ಅಣ್ಣಾರ ಅಣ್ಣಾರ, ಅವ ಸುಮ್ನ ನೀವು ಬರಬೇಡ ಅಂದ್ರಲ್ಲ ಸಿಟ್ನ್ಯಾಗ ಹಂಗತಿ ಹೇಳ್ಯಾನ್ರಿ. ಸಣ್ಣವದಾನ, ಸಣ್ಣ ಹುಡುಗದಾನ್ರಿ.
ಏ ಏನದ ಏನ್ ಮಾತಾಡ್ತೀನಿ? ನಿನ್ನ ಮಗನಿಗೆ ಇದೇ ಕಲ್ಸ್ಯಾನ ಸಂಸ್ಕಾರನೇ?
ಇಲ್ರಿ ಇಲ್ರಿ, ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ್ರಿ.
ಕರೆಕ್ಟಾಗಿ ಮಾತಾಡೋದು ಅರ್ಥ ಆಗ್ಬಾರ್ದು ನಿನಗ?
ನಾವು ಚಲೋನ ಕಲ್ಸೀವಿ, ಅವ ಸಿಟ್ಟಿಗೆ ಅದ ಹಂಗೆ ಮಾತಾಡ್ಯಾನ್ರಿ.
ಏನ್ ಚಲೋ ಕಲಿಸಿ ನೋಡವ ಹೆಂಗ್ ಮಾತಾಡ್ತಾನ ಈಗ. ಆಗು ಮಾವಾಗ ಹಿಂಗ ಮಾತಾಡ್ತಾನ. ಏ ಬಾರ್ ಲೇಟ್ ತಿಂಡಿದ್ರೆ ಮಗನೇ ಅಂತ ನನಗ್ ಬೈತಾನವ.
ಇಲ್ಲಿ ಬಿಡ್ರಿ, ಮಾಡಕ್ ಹೋಗ್ಬೇಡ್ರಿ.
ಹಿಂಗೆ ಇನ್ನೇ ಮಾತಾಡ್ರಿ ಮತ್ ಮುಂದ್ ನಾಳೆ ನಾವ್ ಹೆಣ್ ಕೊಡುದು ನಿಮ್ ಮನಿ ಬರೋ ಶುರು ಅನ್ಸ್ಕೊಡ್ರಿ ಯಾಕೆ ಬರೀ ಯಾರಿಗ್ ಬೇಕಾಗ್ಯದ?
ಅಲ್ರಿ, ನೀವು ಹೆಣ್ಣು ಕೊಡ್ತೀನಿ ಬರ್ರಿ ಅಂತ ಹೇಳಿ ಮತ್ತೆ ಬರೋ ಟೈಮ್ನಾಗ ಅಚಾನಕ್ ನೀವು ಬರಬೇಡ ಅಂತಂದ್ರೆ ಯಾರಿಗಾರ ಸಿಟ್ಟು ಬರ್ತಿಲ್ರಿ?
ಅಲ್ಲ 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 ಬೇ, ನೀನೇ ಒಂದ್ ನಾಳೆ ಏನ್ ನಡ್ದಿ ಏನ್ ನಡ್ದಿ ನಾಳೆ ಕೊಡ್ತು ಒಳಗ್ ಮಾತಾಡ್ತೀನಿ ಕೇಳ್ತೀರಿ ಹೆಂಗದ ಹುಡುಗ ಕೇಳೋದ್ ಮಾಡ್ತಿ
ಮಂದಿ ಮಾತು
ಇಲ್ಲ
ಇಲ್ಲ ಆಕೆ ಕೊಟ್ಬಿಡ್ತಿ.
ಕೇಳಬೇಡ್ರಿ.
ಇಲ್ರಿ, ಆಜು ಬಾಜು ಅವ್ರ ಇವ್ರದ್ದು ಯಾರ್ದಾರ ಮಾತು ಕೇಳಿ ಹಂಗೆಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ. ನಮ್ಮ ಹುಡುಗ ಭಾಳ ಬಂಗಾರ ಇದ್ದಂಗೆ ಐತ್ರಿ ಅದು ಬಂಗಾರ.
ಆಜು ಬಾಜು ಅಲ್ರಿ, ಅವ್ರು ಇದ್ದಿದ್ ಹೇಳ್ತಾರ, ಅವ್ರದ್ರ ಏನ್ ತಪ್ಪ, ಅವ್ರ ಇದ್ದಿದ್ ಹೇಳ್ತಾರ. ಹಿಂಗ್ ನಿನ್ ಮಗನೇ ಮಾಡ್ಲಿಕ್ಕಂದ್ರ ಅವ್ರೇ ಕೇಳ್ತಿದ್ರು.
ನೋಡಿ, ನಾವು ಚಂದ ಇರಬಾರ್ದಂತ ಹಂಗೆಲ್ಲ ಹೊಟ್ಟಿ ಉರ್ಕೊಂತಾರ್ರಿ ಮಂದಿ, ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ.
ಯಾರ್ಗ್ಯಾರ ಹೊಟ್ಟಿ ಉರ್ಕೋತಾರ್ರಿ? ನಾ ಏನ್ ಗಿಡದ ಕೈಯಾಗ ಇದು ಕೊಟ್ಟಂಗ ಆಕ್ಕದ ಈಗ ನನ್ನ ಮಗಳ ಕೊಡ್ಲೆ
ಇಲ್ಲ ಇಲ್ರಿ, ನಾಳೆ ನೀವ ಅಂತೀರಿ ಅಯ್ಯೋ ಎಂಥ ಹುಡುಗ ನಾ ಹುಡ್ಕ್ಯಾಡ್ರು ಸಿಕ್ತಿದ್ದಿಲ್ಲಲ್ಲ ಅಂತಂದು ನೀವ ಅಂತೀರಿ, ಹಂಗೆಲ್ಲ ಮಾಡಕ್
ಹಾಂ
ಕೊಟ್ನಲ್ರಿ ಮರ್ಯಾದೆ, ಇಲ್ಲೇ ಕೊಟ್ನಲ್ರಿ ಮರ್ಯಾದೆ.
ಹೋಗ್ಬೇಡ್ರಿ.
ಏ ಬಾ
ಏ ಇಲ್ರಿ,
ಬೀಗ್ರ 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 ಕೈ ಮುಗಿತೀನಿ ರೀ.
ಸಡ್ ಹೊಡ್ದು ಮಾತಾಡ್ತಾನವ.
ಅವ ಟೆನ್ಷನ್ನಾಗ ಹಂಗೆ ಮಾತಾಡೋನಾಗ ಅವ್ನ ಸಂಬಂಧ ನಾನು ನಿಮಗೆ ಕೈ ಮುಗಿತೀನಿ ಆಯ್ತು, ತಪ್ಪಾಗೈತಿ.
ಏನು ಟೆನ್ಷನ್ ಮಾತಾಡಿಲ್ರಿ ನಾವ್. ಏನಂದಾರಿ ಈಗ ಒಂದ್ ವಾರ ಆಯ್ತು ನಾ ಕುಡ್ದು ಕಿಶನ್ ಅವ್ನ ಕೈಯಿಂದ ಬಂದದ್ರಿ.
ಏ ಹಂಗೆ ಅಂದಿಲ್ರಿ, ನಾ ಹೇಳಿದ್ರೆ ಕೇಳ್ರಿ, ಹಂಗೆ ಅಂದಿಲ್ಲ. ಈ ಕಡೆ ಕೇಳ್ರಿ ಬೀಗ್ರ, ನಮ್ಮ ಮಗ ಕುಡಿಯಂಗೆ ಇಲ್ರಿ. ಆಜು ಬಾಜು ನಮ್ಮ ಮಗನ ಬಗ್ಗೆ ಸುಳ್ಳು ಹೇಳ್ಯಾರ ನಿಮಗ. 12 ತಿಂಗಳ ಹೊಟ್ಟೆ ಇಟ್ಕೊಂಡು ಹಿಡಿದಕ್ಕೆ ಚಲೋ ಮರ್ಯಾದೆ ತೊಗೊಂಡ್ ಕೊಟ್ಟ ಮಗ ಇವ.
12 ತಿಂಗಳು ಅಲ್ರಿ ಅದು, 9 ತಿಂಗಳ.
ಇಂಥ ಮಕ್ಳು ಹುಟ್ಟಿಂದ 12 ತಿಂಗಳೇ ಬರ್ತೈತೆ ಬಾಯಾಗ. ಆ ಸಣ್ಣದ ಆದ ಮರ್ಯಾದೆ ಅವ್ರು ಸುಮ್ಮ ಅಟ್ಟೆ ಫಸ್ಟಿಗೆ ಫೋನ್ನೇ ಮಾತಾಡಿ ಕೈ ಬಿಟ್ಟಿದ್ರು.
ಇರ್ಲಿ ಹೇಳ್ರಿ.
ಹೊಳ್ಳಿ ಕಾಲು ಕಾಲು ಮೊದಲು ಹೊಡಿಸಿದ. ಚಲೋ ಚಲೋ ಹುಟ್ಟ್ಯಾ ನೀವ.
ಈಗ ಮುಂದೆ ಹ್ಯಾಂಗೆ ಮಾಡೋದು ಅದು ವಿಚಾರ ಮಾಡ್ರಿ. ಈಗ
ಮುಂದೆ ಏನು ಮಾಡ್ತಿ? ಮುಂದೆ ಮಾಡಕ್ಕೆ ಏನು ಉಳ್ದೈತಿ ಇಲ್ಲಿ?
ನಡ್ರಿ ಹೋಗೋಣ, ಒಳಗೆ ಕುಂತಾನವ, ಏನಾರ ಹೇಳಮ್ ನಡ್ರಿ ಅವಂಗ.
ಏನು ಹೇಳ್ತಿ ನೀನೇ ಹೇಳೋಗು.
ನೀವು ಬರ್ರಿ, ನೀವು ಹೇಳಂಗಿಲ್ಲ ನಂಗಾದ್ರ.
ನನಗೆ ಮಿಕ್ಕೈತಿ ಈಗ ಹೇಳಿ ಹೇಳಿ.
ನಾ ಒಬ್ಬಾಕೆ ಆಡ್ತೀನಿ ಏನೋ ಹೇಳಾಕ, ನೀವು ಆಡಿದ್ರಿ ಇಲ್ಲ ಬರ್ರಿ.
ಏನು ಮಾಡೋದು ಇವನ್ ಸಂಬಂಧ ನನಗೆ ಸಾಕು ಸಾಕಾಗೈತಿ ಹೋಗು. ಆ ಲೇ ಏನು ಮಾಡೈತಿ
ಈಗ ಹೊಡೆದದು ಮಾಡಕ್ ಹೋಗ್ಬೇಡ್ರಿ ನೀವು ಸುಮ್ಮನೆ ಬಾಯ್ಲೆ ಹೇಳ್ರಿ.
ಮತ್ತೆ ಏನು ಮಾಡಲಿ ಈಗ? ಮತ್ತೊಂದು ಕಡೆ ಹೆಣ್ಣು ನೋಡಕ್ಕೆ ಹೇಳ್ತೀನಿ, ಅಲ್ಲಿ ತನಕ ಕೆಲ್ಸಕ್ಕೆ ಹೋಗು ಹೋಗು.
ಹಾ
ಏ ಹೋಗಲ್ಪ, ಕೆಲಸ ಹೋಗಲ್ಲ, ಸೂಟಿ ಮಾಡಿ ಕೆಲಸ ಸೂಟಿ ಮಾಡಿ
ಅಯ್ಯಯ್ಯ, ಮತ್ತೇನ್ ಮಾಡ್ಬೇಕಂತ ಮಾಡಿದಿ? ಈಗ ಹೋಗ್ಲಿ ಬಿಡ್ರಿ, ಈಗ ಏನ್ ಮಾಡೋದು, ಈಗ ಮುಂದೆ ಹೆಂಗ್ ಮಾಡೋದು ಅದನ್ನ ಹೇಳ್ರಿ ನೀವು. ಈಗ ನಾಳೆಗೆ ಹೋಗಾನ, ನಾಳೆಗೆ ಹೋಗಾನ.
ಇವಾಗ ಕೆಲ್ಸಕ್ಕೆ ಹೋಲಿ ಇಲ್ಲ, ಇವಾಗ ಕೆಲ್ಸಕ್ಕೆ ಹೋಲಿ. ನಾ ಇವತ್ತೊಂದು ಸ್ವಲ್ಪ ಸಂಜೆನಾಗ ವಿಚಾರ ಮಾಡ್ತೀನಿ, ಏನೇನ ಬೇರೆ ಕಡೆ ಹೆಣ್ಣು ನೋಡ್ತೀನಿ ಮತ್ತೆ.
ಏನ್ ವಿಚಾರ ಮಾಡ್ತಿ?
ನಾನೊಂದು ನಿರ್ಧಾರಕ್ಕೆ ಬಂದೆ, ನೀವು ಅಲ್ಲಿ ಮಾತಾಡೋದು ಕೇಳಿ.
ಏನು
ಏನಪ್ಪ ನಿನ್ ನಿರ್ಧಾರ ಮತ್ತ?
ನಾ ಇವ್ರ ಅವನ್ ಮದುವೆ ಹಾಕಿನಿ.
ಅಯ್ಯಪ್ಪ, ಇದು ಏನ ಶಾಣೆ ಐತೆ ದಡ್ಡ ಐತೆ, ಹಿಂಗ್ಯಾಕ್ ಮಾಡ್ತೀಯ ನೀನು?
ಎಲೆ ಬುದ್ಧಿ ಬುದ್ಧಿ ಐತಿ ಏನ?
ಮಾರ್ಯಾಗರ ಮತ್ ಧರ್ಲಿ ನಿಂದ.
ಅವ್ರ ಅವ್ನ ಮದ್ವೆ ಆತನತ್ತೆ.
ಮತ್ತೆ ನೀನು ನಮ್ಮ ಅವನಾಗಿ ನಾ ಇವ್ರ ಅವನ್ ಆಗ್ಬಾರ್ದು.
ಎಲೆ ನಿಮ್ಮ ಆಯ್ ಎಲೆ ಆಕಿ
ಇದೇನ ಗಂಟು ಬಿತ್ತು,
ಏ ಮತ್ತೆ ಕಿರ್ಕಿರಿ ಬಿಡೋ ಬರ ಈಗ ಹುಡುಗ್ಯಾರ್ದು ಅದು ಬೇಕು ಇದು ಬೇಕು ಇರ್ಲಿ ನಡೀತದ ನನಗೆ.
ವಯಸ್ಸಾಗೈತು ನಮ್ಮ ಅವ್ಗ. ಏ
ಅಲ್ಲ ಕಿರ್ಕಿರಿ ಇಲ್ಲಿ ಸುಮ್ಮನೆ ಅಲ್ಲ, ಮತ್ತೆ ಇವು ಕಿರ್ಕಿರಿ ನೋಡಿ ಹಂಗೆ ಕುಡಿತಾನ ಗಿಡಿತಾನ
ಹಂಗೆ ಮಾಡ್ಕೊಳಕ್ ಬರಲ್ಲಲೇ. ಇಲ್ಲ ತೋ, ನಾ ಹೇಳ್ತೀನಿ, ಯಾವ್ದಾರ ಏನೋ ಸರ್ಚ್ ಮಾಡ್ತೀನ, ತಲೆ ಕೆಡ್ಸೋಬೇಡ.
ಸುಮ್ಮಕ್ಕೆ ಏನನ್ನಂಗಿಲ್ಲ ಪಾಪ. ಭಾಳ ಮಾಡಾಕತ್ತಾರ. ನಾನು ಒಂದು ಗಾಡಿ ತೊಗೊಂಡು ಮೈಕ್ ತೊಗೊಂಡು ಒದ್ರಾಡಿ ಬರ್ತೀನಿ, ಯಾರ್ಯಾರು ಹೇಳ್ಯಾರ ಅಂತೇಳಿ ಊರಾಗ.
ಏನಂತ ಇವ ಏನ್ ಕಾಲ್ ಮರ್ಲಿ ಹೊಡ್ಸ್ಬೇಕಂತ ಮನೇನ ನೋಡ್ರಿ ಇವ ನಮ್ಗ.
ಮತ್ತಲ್ಲವ ಯಾರ ಹಿಂಗೆ ಪ್ರತಿ ಸಲ ಯಾರ ಹೆಣ್ಣು ಕೇಳಕ್ ಬಂದಾಗೆಲ್ಲ ಹುಡುಗ ಸರಿ ಇಲ್ಲ ಹುಡುಗ ಕುಡಿತಾನೆ ಹೇಳ್ಕೊಂಡ್ ಕೂತ್ರೆ
ಅಲ್ಲೋ ನೀ ಸುದ್ದಿರೋ, ನೀನ್ ಕುಡಿಯೋದ್ ಬಿಟ್ಟು ಸುದ್ದಿರ ನೀನ್. ನೀ ಸುದ್ದಿದ್ರ ಅವ್ರ್ಯಾಕ ಹೇಳಕ್ ಹೋಗ್ತಾರ?
ನನ್ನೇ ಸುದ್ದಿ ಮಾಡಕ್ ಬರ್ತಾಳ ಅವ, ಅವ್ರು ಸುದ್ದಿ ಮಾಡ್ಬೇಕಿಲ್ಲ.
ನೀ ಸುದ್ದಿದ್ದೇನ ಅವ್ರ್ಯಾಕ ನಿನ್ ಬಗ್ಗೆ ಮಾತಾಡ್ತಾರೆ?
ಈ ಇಲ್ಲಪ್ಪ, ಈಗ ಅವ್ರು ಮಾತಾಡ್ಲಿಕ್ಕ ನಂಗೆ ಹೆಣ್ಣು ಸಿಗ್ತಾಳಿಲ್ಲ ಆರಾಮಾಗಿ.
ಹೌದಪ್ಪ, ನೀ ಕುಡಿದ್ಕೋತ ಅಡ್ಡಾಡ್ಲಿಕ್ಕಪ್ಪ ಹೆಣ್ ಕೊಟ್ಟೆ ಕೊಡ್ತಾರಪ್ಪ.
ಅವರು ಯಾರು ಮಾತಾಡ್ಯಾರ ನೋಡು, ಅವ್ರ ತಲೆ ಬೋಸ್ತೀನಿ, ಟೆನ್ಷನ್ ತೊಗೊಳಕ್ ಹೋಗ್ಬೇಡ ನೀನು.
ಹಾ
ಅವ್ರನ್ನ ಹಿಡಿಯತ್ತೀನಿ ನಾ, ನಾಳೆಯಿಂದ ಅದ ಕೆಲಸ ಮಾಡ್ತೀನಿ ನೀನು. ಯಾವ್ಯಾಕ ಅಂದಾಳ, ಯಾವ್ಯಾಕ ಬಿಟ್ಟಾಳ, ಫೋನ್ ಹಚ್ಚಿ ಯಾವ್ಯಾಕ ಪಿಸ್ರು ಹೇಳ್ಯಾಳ, ನಾ ಎಲ್ಲ ಮಾತಾಡ್ತೀನಿ.
ನಿಮ್ಮ ಅವನ್ ಆಯ್ತಾ,
ಅದನ್ನೆಲ್ಲ ಬಿಡು ನೀನು.
ನೀ ಒಟ್ಟು ದುಡಿ, ಕನ್ಯೆ ನಾ ತೊಗೊಂಬರ್ತೀನಿ.
ಹ್ಞೂ
ನಮ್ಮವ್ವ ಜಾಡ್ಸ್ ಒದಿತಾಳೆ, ಇವನ್ನೇನು ಮದ್ವೆ ಆಕ್ಕಳ ನಮ್ಮ.
ಆಯ್ನ ಲಗ್ನ ಮಾಡ್ಕೊಳ ಆಯ್ನ.
ಇಲ್ಲ, ಮತ್ತೆ ನೀವೇ ಅಂತ ಯಾಕೆ ಮತ್ತೆ ಕೇಳ್ತಿದ್ರಲ್ಲ.
ಏ
ಮತ್ತೆ
ಸೋಮ ಅಂದಿರ್ತಾರಪ್ಪ ಮಾತಿಗೆ ಹಿರಿಯರು.
ಮಾತಿಗಂತಾರ ಸುಮ್ ಮಜಾಕಿಗೆ.
ಸಣ್ಣವಿದ್ದಾಗ ಒಳ್ಳೆ ಮೇಲೆ ಕೇಳ್ತಿದ್ದೆ, ನಾನು ಮದುವೆ ಹಾಕಿ ನಾನು ಮದುವೆ ಹಾಕೇನ ಅಂತೇಳಿ ಅಜ್ಜಿ.
ಏ ಯಪ್ಪೋ ದೇವ್ರೇ, ನಾವಲ್ಲ
ನೀ ಅದನ್ನೇ ಮನಸ್ಸನ್ನ ಇಟ್ಕೊಂಡ್ ಕೂತಿ ಏನ?
ಮತ್ತೆ
ಅದಕ್ಕೆ ಕುಡ್ದು ಕುಡ್ದು ಅಡ್ಯಾಡತಾನ, ಎಲ್ಲ ಕ್ಯಾನ್ಸಲ್ ಮಾಡತಂತ. ಇವನ ಮದ್ವೆ ಕ್ಯಾನ್ಸಲ್ ಮಾಡ್ಕೊಳತಾನ.
ಹಂಗಿರಲ್ಲಲೇ, ಆಯಕಿ ನಿಮ್ಮ ಆಯಕಿ
ಮಲ್ಲ ಅಪ್ಪ ನೀನು ಕೇಳ್ತಿದ್ದಲ್ಲ, ನಿಮ್ಮ ಆಯಿನ ಮದುವೆ ಹಾಕಿನ ಮದುವೆ ಹಾಕಿನ ಅಂತ ಎಲ್ಲರೂ ಕೇಳಿರಿ ಸಣ್ಣವಿದ್ದಾಗ ನನಗೆ.
ಏನ್ ಮಜಾಕ್ ಮಾಡಿರ್ತೀವಪ್ಪ ಅವಾಗ.
ಹಂಗ ಅನ್ನೋ ನಂಗೆ ಏನು ಗೊತ್ತ, ನಾ ಅದೇ ತಲೆ ಇಟ್ಕೊಂಡ್ಬಿಟ್ಟಿನಿ, ಯಾರು ಸಿಗ್ಲಿಕ್ಕ ನಾ ಮಾಯರ್ ಸಿಕ್ಕಲ್ಲ ಲಾಸ್ಟಿಗೆ ಅಂತೇಳಿ ಹಿಂಗ.
ಅಯ್ಯೋ ದೇವ್ರ, ಏನು ಹುಚ್ಚೈತಿದು.
ಹುಚ್ಚ ಏನ್ ಹುಚ್ಚ ಐತಪ್ಪ ಇದು ಮಗ ಆತಿನ.
ಇಲ್ಲ ಮತ್ತೆ ನೀವು ಅಂದಿದ್ದೀರಲ್ಲ ಅದಕ್ಕೆ
ಏ ಸುಮ್ ಮಜಾಕ್ ಮಾಡ್ತೈತದ, ಮಾತಿನ ಮುಂದೆ ಅಂತಾರ ಹಂಗತೆ.
ಸೋಲೆ ಕಾತಿ ಹಳೆ ಕಾತಿ
ನಾ ಇಲ್ಲೇ ಹೋಗ್ಬರ್ತೇನೆ,
ಎಲ್ಲಿ
ಎಲ್ಲಿ ಹೊಂಟು
ಆ ದೋಸ್ತರಿಗೆ ಭೇಟಿಯಾಗಿ ಬರ್ತೇನೆ.
ನೀನು? ಇರ್ಲಾರ್ದ ಏನಾರ ಮಾಡಕ್ ಹೋಗ್ಬೇಡ, ಹೇಳೋ ಮಾತು ಕೇಳು.
ಇಪ್ಪ ಬ್ಯಾಡ ಹೋಮರ, ಬಿಟ್ಟಿನಪ್ಪ. ಒಂದು ವಾರ ಆಯ್ತು ಏನಿಲ್ಲ, ಒಂದು ವಾರ ಆಯ್ತು ಬಿಟ್ಟು ನಾನು.
ಈಗ ಲಗ್ನ ಮಾಡ್ತೀನಿ.
ಅದ ಒಂದ ವಾರ ಹಿಡಿಬೇಡ ಬರೇ.
ನಿನ್ನ ಆಣಿ ಮಾಡಿ ಹೇಳ್ತೀನಿ, ನಿನ್ನ ಆಣಿ ಮಾಡಿ ಹೇಳ್ತೀನಿ, ಇಬ್ಬರು ತಲೆ ಮ್ಯಾಗ ಕೈ, ಇಬ್ಬರು ತಲೆ ಮ್ಯಾಗ ಕೈ ಇಟ್ಟು ಹೇಳ್ತೀನಿ, ಇವತ್ತಿಂದ ಹೊಟ್ಟೆ ಕುಡಿಯಲ್ಲ ನಾನು.
ನಾ ಇಬ್ರು ಸಾಯ ಹೊಡಿತಾನ, ಸತ್ತೋರ್ ಇಬ್ರು ಕೂಡ ಹಾಳಾಗಿ ಅಂತನವ.
ಅಲ್ಲ, ಒಂದು ವಾರ ಆಯ್ತು ಬಿಟ್ಟು ನಾನು.
ನಾವ್ ಇಬ್ರು ಸತ್ತಿ ನೋಡ್ರಿ, ಅದ ಇಬ್ರು ಸತ್ವಿ ನಾವು,
ಒಂದ್ ವಾರ ಆಯ್ತು, ಒಂದ್ ವಾರ ಆಯ್ತು, ಸಾಕಾಯ್ತು ನನಗೆ.
ಸತ್ವಿ ನಾವು, ಸತ್ವಿ ಬಿಡಂಗಿಲ್ಲ ನಾವ್, ಖಲಾಸ್ ಆದ್ವಿ ಇಬ್ರು ಕೂಡ.
ಬಿಟ್ಟು ನಾನು ಒಂದು ವಾರ ಆಗ್ಯದ ಕುಡಿದ್ ಬಿಟ್ಟಿನ. ಕುಡಿಯಲ್ಲ ಇವ ಆಣಿ ಮಾಡಿನ ಕುಡಿಯಲ್ಲ ಹೇಳ್ತೋಣ.
ದೋಸ್ತ, ನನ್ನ ಭಾರಿ ಅದೃಷ್ಟ ಐತೆ.
ನಂದು ನನ್ನ ಕೈಯಾಗ ಐತಿ, ನಿನ್ನ ಕೈಯಾಗ ಏನಿಲ್ಲ ನೋಡಿ, ರಾಡ್ ಅದೆಲ್ಲ ಹೊಲಸದ ನಿಂದು. ಬಾ ದೋಸ್ತ, ಏನು ಹಿಂಗೆ ಮಾಡಿಲ್ಲ ಮಾರಿ?
ನೀನಂತಿ ಯಾಕೆ ದೋಸ್ತ ಟೆನ್ಷನ್ದಾಗದಿಲ್ಲ?
ಏನು ಕೇಳ್ತಿ ಬಿಡಪ್ಪ ನಮ್ಮ ಕತಿ.
ಹೇಳು ಮರ, ಏನು ಹೇಳು.
ಏ ನಮಗೆ ಅದೇ ಹೇಳ ನಮ್ಮ ಕೆಲಸ ಕೇಳಾಕ ಕೂತೇನೋ ಹೇಳು.
ನಾವು ದೋಸ್ತ್ರದೀವಿ, ನಾವು ದೋಸ್ತರ ಟೆನ್ಷನ್ ಕೇಳಕ್ಕೆ ಕೂತೀವಿ.
ನಮ್ಮ ಮುಂದೆ ಹೇಳಾರ ಮತ್ತೆ ಯಾರ ಮುಂದೆ ಹೇಳವ?
ಇಲ್ಲ, ಹೆಣ್ಣು ನೋಡಕ್ಕೆ ಇದಾಯ್ತು ಹೋಗುದಿತ್ತಾ,
ಹ್ಞೂ.
ಅಬ್ಬೋ ಹಾಂ ಹಾಂ
ಎಲ್ಲ ರೆಡಿ ಆಗಿದ್ದೇವೆ, ಅವ್ವ ರೆಡಿ ಆದ್ಲು, ನಾವು ರೆಡಿ ಆದೇವಿ.
ಹಾಂ
ಬೀಗರು ಫೋನ್ ಮಾಡಿ ನಿಮ್ಮ ಮಗ ಕುಡಿತಾನ್ರಿ, ಹೆಣ್ಣು ನೋಡಕ್ಕೆ ಬರಬೇಡ್ರಿ ಅಂತ.
ಹಾಂ ಅಯ್ಯಪ್ಪ
ಅಯ್ಯಪ್ಪೋ, ಮೊದಲೇ ಸಿಗುವುದೇ ಅಪರೂಪಕ್ಕೆ ಒಂದು ಹೆಣ್ಣು ಸಿಕ್ಕಿರ್ತದೆ ನಿನಗೆ, ಅದಕ್ಕೂ ಬೆನ್ನು ಹಚ್ಚಿದ್ರ
ಎಲ್ಲಿಗೆ ತೊಳ್ಕೊಬೇಕು?
ಏ
ಇನ್ನು ಫೋಟೋ ವಾಟ್ಸಪ್ನಾಗ ಫೋಟೋ ಕಳ್ಸಿದ್ರಿ, ಇನ್ನು ಇವತ್ತು ಹೊಂಟಿದ್ದೇವ್ರು ಹೆಣ್ಣು ನೋಡಕ್ಕೆ ನಾವು.
ಯಾಕಿನೇ ಆಕಿ ಹಣಮವ ಚಿಗರಿ ಹಣಮವ ಒಂದೇ ಕೆಲಸ ಇದು.
ಪಕ್ಕ ಅಕ್ಕಿನೇ, ಪಕ್ಕ ಅಕ್ಕಿನೇ ನೋಡಪ್ಪ.
ಅದು
ಹನುಮೋನ್ ಕೆಲಸನೇ ಇದು, ಬರೇ ಬೆಂಕಿ ಹಚ್ಚೋದು, ಬರೀ ಯಾವ ಹುಡುಗರ್ದು ಹಾಳು ಮಾಡಲಿ, ಯಾವ ಮನೆ ಹೊಡಿಲಿ, ಇದೇ
ಈಗ ಅದು ಬಿಡು, ಈ ಹಣಮವ ಇದೇ ಮಾತಾಡ್ತಾರ ಒಟ್ಟ. ಹಾಂ ಅಯ್ಯಪ್ಪ ನೀ ನಾ ಅದೇ ಅನ್ಕೊಳತ್ತೀನಿ ಮರಿ. ಅದ್ರಾಗ ಒಂದು ಮೊನ್ನೆ ಅವ್ರ ಮನೆ ಮುಂದೆ ಕುಡಿದು ಒದ್ರಾಡಿ ನಿಮ್ಮ ಗೊತ್ತನ?
ನಾ ಬಿಟ್ಟಿನ ಮರ, ಕುಡ್ದು ಒಂದು ವಾರ ಆಯ್ತು,
ಅದೇ ಸಿಟ್ಟು ನೋಡು,
ಅಯ್ಯೋ ಈ
ಕುಡಿದು ಒಂದು ವಾರ ಆಯ್ತು ಕುಡ್ದು.
ಅದೇ ಸಿಟ್ಟು ನೋಡು.
ಇವತ್ತು ಕುಡ್ದು ಅವ್ರ ಮನೆಗೆ ಹೋಗಿ ಹಣನೇ ಕೆಡ್ತಿದ್ದೆ ಅವ್ರದ್ದು. ನಮ್ಮ ಅಪ್ಪನ ಮೇಲೆ ಆಣಿ ಮಾಡಿ ಕುಡಿಯಲತ್ ನಾನು. ಹೆಂಗಾರ ಮಾಡಿ ಕಲ್ಯಾಣಕರ ಹಾಕಿತ್ತಿಲ್ಲ ಸುಮ್ಮನೆ. ಏನಪ್ಪ ನನಗೆ ಕುಡಿದ್ ಬಿಡು ಅಂತಾರೆ ಇವ್ರು, ಹೇಳಿಕಂದ್ರೆ ಕೆಲಸನೇ ಹಾಕಿತ್ತಿಲ್ಲ.
ಅಲ್ಲೋ, ನೀ ಏನು ಹಗಲ ರಾತ್ರಿ ಕುಡಿತೆ ಮಂದಿಗತ್ಲೆ ಸುಮ್ಮನೆ ಯಾವಾಗಾರ ಒಂದು ಇಷ್ಟು ಕುಡ್ದಾನೋ ಏನು ಮಾಡ್ಯಾನೋ
ಸುಮ್ಮನೆ ಯಾವಾಗಲೂ ಒಂದು ನೈಂಟಿ ಕುಡ್ದು ಮಕ್ಕಳ ಹೋಗಿ ನಾನು
ಯಾರು ಕುಡಿಯಂಗಿಲ್ಲೋ, ಎಲ್ಲ ಜಗತ್ನಾಗ ಎಂತೆಂಥವ್ರು ಕುಡಿತಾರ.
ಅದ್ರಾಗ. ಅಲ್ಲ ಅಲ್ಲ, ಅದ್ರಾಗ ಇದಕ್ಕೆ ನಿಶೆ ಆಗ್ಬರೋಲ್ಲ, ಸುಮ್ಮನೆ ಕುಡಿತದ ಇದು. ಇದು ಕುಡಿಯೋಣ ನಾಯಿ ಹಾರಾಡ್ಕೊಂಡು ಕೂತ್ ಬಿಡ್ತಾವೆ ಸುಮ್ಮನೆ. ಅಯ್ಯೋ ಅಯ್ಯೋ ಕಲ್ಲು.
ಎರಡೆರಡು ಕ್ವಾಟ್ರ್ ಕುಡ್ದು ದಾನ್ಲಿ ಮಾಡಲ್ಲ, ನೀ 90 ಕುಡ್ದು ದಾನ್ಲಿ ಮಾಡ್ತಿ, ಹಿಂಗೆ ಹಾಕೊಂಡ್ ನೋಡು.
ಹಾಂ
ಹೆಂಗೆ ಮಾಡೋದು? ಆಕಿನ ಮನೆಗೆ ಹೋಗಿ ಹೊಡಿ ಮಾ, ಏನು ದಾರು ಕುಡಿದು ಬೇರೆ ಬಿಟ್ಟಿನಿ.
ಏ ಹೊಡಿಮೋ ಆಗ, ನಾವು ಕುಡಿತೀವಿ ಏನೋ.
ಹ್ಞೂ
ನಡಿ, ದೋಸ್ತನ ಜೀವನ ಹಾಳು ಮಾಡ್ಯಾಳ ಅಂದ್ರೆ ನಡಿ.
ನಾ ರೆಡಿನಪ್ಪ, ನಾ ಯಾವಾಗ ರೆಡಿನೇ. ಅವನ ಸಮ ಜೀವ ಕೊಡಕ್ಕೆ ರೆಡಿ ಇದೀನ.
ಹಾಂ, ಮತ್ತು ನಡಿ, 90 90 ಕುಡ್ಕೊಂಡು ಹೋಮ.
ಏನ ಕುಡಿಯಲ್ಲ, ಕುಡಿದು ಬಿಟ್ಟಿನ, ಆಣಿ ಮಾಡಿನಲ್ಲಿ ಮನೆ
ಏ ಏನಾಗಲ್ಲೋ, ಕೊಡ್ಯಾಕಲ್ಕ್ ಹೋಗಿ ಒಂದು ಎರಡು ಕಾಯಿ ಹೊಡ್ಕೊಂಬಂದ್ಬಿಡು. ಎಷ್ಟೋ ಮಂದಿ ಹೋಗಿ ಕೇಸಿನ ಕಾಯಿ ಹೊಡ್ಕೊಂಬಂದು ಒಳಗೆ ಕುಡ್ದಾರ,
ಹಾಂ
ಏನಾಗಲ್ಲ.
ಏನಾಗಲ್ಲ. ನಡಿ ನಡಿ, 90 90 ಕುಡ್ಕೊಂಡು ಹೋಗಿ ದಾಂಧಲೆ ಮಾಡೋ ನಡಿ.
ಏನಾಗಲ್ಲ. ಹಾಂ
ಇನ್ನೊಮ್ಮೆ ಮತ್ತೆ ಹಂಗೆ ಮಾಡ್ತಾಳೆ ಮತ್ತೆ ಬರೋ ಹೆಣ್ಣುಗಳನ್ನೆಲ್ಲ.
ಮನಿ ಮುಂದ ಏನ್ ಬರ್ಡೇ ಐತಿ, ಮನಿ ಮುಂದ ಏನ್ ಬರ್ಡೇ?
ಹಾ, ಇದೆ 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 ಮನೆ ಇರ್ಬೇಕು.
ಏ ಮುದ್ಕಿ,
ಏ ಮುದುಕಿ ಹೊರಗೆ ಬಾ.
ಹಾ, ಬಂದೆ.
ಇಲ್ಲಿ ಇಲ್ಲಿ ಇಲ್ಲಿ.
ಹ್ಞೂ.
ಏಯ್
ಯಾಕ?
ಮುದುಕಿ,
ಏಯ್, ಹೇಳ.
ನಮ್ ದೋಸ್ತಗ್ ಬಾಳ ದಿನದ ಮ್ಯಾಗ ಒಂದ್ ಹೆಣ್ಣು ಸಿಕ್ಕಿತ್ತು, ಅದಕ್ಕೆ ಮಣ್ಣು ಹಾಕಿ.
ಯಾರು ಹಾಕ್ಯಾರ?
ನೀನು ಹಣಮ ನೀನೇ ಅದು.
ಹಾ,
ಏ ಹನುಮವ್ವ,
ಹಾ ಮತ್ತ
ಹನುಮ ನಾನೇ.
ನಿಂದ ಕೆಲ್ಸನೇ ಇದೆ ಅಲ್ಲ?
ನಿಂದ ತಿಂದಿದ್ದ ಉಂಡಿದ್ದ ಹೇಳು. ನಮ್ಮ ಮನೆ ಯಾಕೆ ಮುರಿತಿ ನೀನು?
ಹಾ
ನಿನ್ನ ತಿಂದಿದ್ದ ಉಂಡಿದ್ದ ಎದಕ್ಕ?
ಆ ಉಂಡದ್ದ ಏನ್
ಕೇಳಾಕಿಗೆ
ಅವ್ರಿಗೆ ಯಾಕೆ ನಾ ಕುಡಿತೀನಿ ಅಂತ ಹೇಳಿ ಹೇಳು.
ಹೇಳಿ ನೀ.
ಯಾಕೆ ಹೇಳಿ?
ಯಾಕೆ ಹೇಳಿ ಅಂದ್ರ?
ನಾ ಕುಡಿದ ಯಾಕೆ ಹೇಳ್ತ?
ಹೌದು, ಸಾಯಿತನ ನಡೀದು.
ಹಾ, ಒಟ್ಟು ಮುರಿಯಾಕಿನಿ ಹಿಂಗ ಹಿಂಗ್ ಮಾಡಿ ಆಯ್ತ.
ಹಾ, ನಾ ಮುರಿಯಾಕೆಲ್ಲ ಕಾಯ್ದಾಗಿರ್ಬೇಕು.
ಬಿಡ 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 ಬಿಡು, ಏ ಬಿಡ, ಬ್ಯಾಡ
ಹಾ ಹಾ
ಇಲ್ಲ,
ಬ್ಯಾಡ.
ಹಾ
ನನ್ನ ದೋಸ್ತನ ಜೀವನ.
ಹಾಲ ಒಳಗೆ ಮಾಡ್ಕೊಂತೀನಿ ನೀನು.
ಹಾ, ತಿತ್ತೇನೆ ಹೋಗು.
ತೀರ್ನ ಹೊಡೆ, ತುಪ್ಪ ಹಾಕೋ, ತುಪ್ಪ ತುಪ್ಪ ಹಾಕೋ, ಮ್ಯಾಗ ತುಪ್ಪ ಹಾಕೋದು ತಿನ್ನಿ, ತುಪ್ಪ ಹಾಕೋದು ತಿನ್ನು.
ಹಾ, ಹೊಡಿತೇನೆ ಹೋಗು. ಸೊಪ್ಪ ಹಾಲ ಹೋಳಿಗೆ ಎಲ್ಲ ಹೊಡಿತೇನೆ ನಾ. ಹಾ,
ಏ
ಹೇಳ್ದಕ್ಕೆ
ಏ ಏನ್ ಮಾಡ್ಯಾವ
ಸಾಮಾನ್ ನುರ್ಸ್ದಾಕಿಗಿರೆ
ಇಬ್ರಿಗೂ ಆಣಿ ಮಾಡಿದ್ರೆ ಮನಿ ಹೊರ ನಿಂತ.
ಈಕಿ ಸಂಬಂಧ ಮುರ್ಸೋಳಕಲೇ ಇಬ್ಬರ ಮೇಲೆ ತಲೆ ಮ್ಯಾಗ ಕೈ ಇಟ್ಟು ಹಾನಿ ಮಾಡಿದ್ನಲ್ಲ ಒಡೆ ಕುಡಿಯಾಗಿಲ್ಲ
ಯಾರು
ನಿಮ್ಗೆ ಅವತ್ತ ಹೇಳಿದ್ನಲ್ಲ ಇಬ್ರು ಸತ್ವಿ ನಾವ್ ಅಂತಂದ.
ಅಂತೇಳಿ. ನನ್ನ ಮಗನ ಜೀವನ ಯಾಕೆ ಹಾಳು ಮಾಡಿದೀನಿ?
ಏನ್ ಹಾಳು ಮಾಡೀನಿ ಮತ್ತೆ ನೋಡಲ್ಲ, ಬೀಗರಿಗೆ ಯಾಕೆ
ಹಾ, ಬೀಗರಿಗೆ ಯಾಕೆ ಹೇಳ್ಬೇಕು?
ಈಕಿನ ಹೇಳ್ಯಾಳವ, ಈಕಿ ಹೇಳ್ಯಾಳ ಹರಿ ಈಕಿನ.
ಹೇಳ್ಬೇಕಂದ್ರೆ ನೋಡಲ್ಲ ನಿನ್ ಮಗನ.
ಹೇಳಿದಕ್ಕ ನಮ್ದೆಲ್ಲ ಮುಣ್ಣ ಮುಚ್ಚಿ ಗಂಟಾರ್ ಮಾಡಿದ್ರು ಅವ್ರು.
ಹೌದು, ಮುಂಡ ಮುಚ್ಚಿದ ಅಂಡಿ ಹರಿದಲ್ಲಿ ಮತ್ತೆ ಇಂಥ
ಹಾ
ಅದಕ್ಕೆ ಹೇಳಕ್ ಹೋಗಿದ್ದೆ ನಾ ಯಾಕ ಯಾರಿಗ್ ಹೊಟ್ಟಿರ್ತಾನೆ ಫಸ್ಟಿಗೆ ಕುಡಿತಾರಂತಂದ.
ಮಗನ ಎದಕ್ಕೆ ಆಗಿರಕ್ಕನೆ? ಹ್ಮ್, ಅದು ನಾ ಹೇಳಕಿನ ನೋಡು.
ತಾಯಿ
ಅಲ್ಲ
ನಾನು ಹಿಂಗೆ ಮದುವೆ
ತಾಯಿ,
ಮದ್ವೆ ಆದ
ಹಾ ಹಾ
ಹಾಕಿನ, ನೀನು ಮದುವೆ ಹಾಕಿನ, ಈಕಿನ ಮದುವೆ ಹಾಕಿನ, ಈಕಿನ ಕರ್ಕೊಂಡ ಮನೆಗೆ ಇಟ್ಕೊಂಡು ನಾವು.
ಇದೇನ ಬರೀ ಮುದುಕಿನ ಕಡಿ ಹೇಳ್ತಿಲ್ಲ ಜೋಕ್ಮಾರ ಜೋಕ್ಮಾರ.
ಹಾ, ನಡಿ.
ಮತ್ತೀಗ ನಾನು ಸಂಸಾರ ಹಾಳು ಮಾಡ್ಯಾಳ ಈಕಿ.
ನಾ ಹೇಳ್ತೀನಿ ಕೇಳ್ತೀನಿ.
ಹೌದು, ಆಗ ನನ್ನ ಮದುವೆ ಬಾಯ ಚಪ್ಪಲಿ ಇಟ್ಟು ಹೊಡಿತೀನಿ ಅವನ್ನ.
ನನಗೆ ಯಾಕೆ ಚಪ್ಪಾಳೆ ಹೊಡಿತೀನಿ?
ಹಾ,
ನಮ್ಮ ಮಕ್ಕಳಿಗೆ ಯಾಕೆ ಚಪ್ಪಲಿ ಹೊಡಿತೀವ?
ನೀನು ಮಾಡ್ಕೊಂತಾನ
ಮತ್ತ ಯಾಕ
ಎದಕ್ಕ?
ಮಾಡ್ಕೊಳಂಗಿಲ್ಲವ,
ಯಾಕ ಕೇಳ್ತಿ?
ಅವ ಕುಡ್ದಾನ ಮಾತಾಡಕತ್ತಾನ,
ಸುಮ್ ಕುಂದ್ರ. ಹಾ
ನಾನು ಮದುವೆ ಅಕ್ಕ ನಾ ಹೋಗ್ತಿದಾಗ
ಅವ ಕುಡ್ದಾನ ಮಾತಾಡಕತ್ತಾನ.
ಹಾ, ಮತ್ತ
ನಾನು ಮದುವೆ ಅಕ್ಕ ನಾ ಇವ ಆಗನ್ನು ಅವ್ ಗೊತ್ತಾಗುದಿಲ್ಲ.
ಮುದುಕಿಯಾಗೆಲ್ಲ ಗೊತ್ತಾಗಲ್ಲ.
ಹಿರಿಯ ಮನುಷ್ಯನಾಗಿ.
ಕುಡಿದು ಹೆಂಗಿರ್ಬೇಕು ಅನ್ನೋದು.
ಹಾ ಅಲ್ಲ,
ನನ್ನ ಮನೆ ಮುಂದೆ ಒಂದು ಒದರಾಡ್ತೀರ ಅಂದ್ರೆ ಹೋಗಿ ಕಂಪ್ಲೇಂಟ್ ಕೊಡ್ತೇನೆ. ನಡ್ದ ಬೇಡ್ರಿ ನೋಡು.
ಬ್ಯಾಡ ಬ್ಯಾಡ, ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಡ್ಬೇಡ.
ಏ ಅವ್ವ, ಕಂಪ್ಲೇಂಟ್ ಮಾಡಕ್ ಹೋಗ್ಬೇಡ.
ಎಲ್ಲ ಕಂಪ್ಲೇಂಟ್ ಕೊಡ್ತೇನೆ ನೋಡು.
ಇಲ್ಲ, ನಮ್ಮ ಮಗನ ನಾವು ಕರ್ಕೊಂಡು
ನಿನ್ನ ಮಗ
ಅವ ಕುಡ್ದಾನ
ಹೋಗ್ತಾಳ.
ನೋಡ್ತಾರ ನಾನು ನೋಡ್ತೇನೆ,
ಮಾಡಿದಕ್ಕ ನಾವ್ ಕೇಳತ್ತೀವಲ್ಲ ಈಗ.
ಸುಮ್ ಕುಂದ್ರವ, ಗೊತ್ತೈತಿ ನೋಡಿನ ತಗೋ.
ಕಂಪ್ಲೇಂಟ್ ಕೊಡ್ತೇನೆ ನಡಿ.
ನಮ್ಮ ಮಗನ
ಊರ್ಲಿದ್ದ ನಮ್ಮ ಸಮಾಧಿಗಳದಾಳ, ನಾವು ಹೆಣ್ಣು ನೀವು ಕೊಡಿಸಿ ಹಾಳು ಮಾಡೋಣ ನಮ್ಮ ಹುಡುಗನ್. ನಾವು ಜನ್ಮ ನಮಗೆ ಸಮಾಧಿಕರು ಅದಾರ, ನಾವು ಹೇಳಿ ನೋಡೋಣ.
ನಮಗ ಸಾಕಾತ್ ನೋಡ್ ನನಗರ.
ಏಲೇ ಅಲ್ಲ, ಇಬ್ಬರು ತಲೆ ಮ್ಯಾಗ ಆನಿ ಮಾಡಿ ದಾರು ಕುಡಿದು ಬಂದಾನ. ಇನ್ನು ಮತ್ತಿನ್ನು ಹೆಣ್ ಕೊಡ್ತಾರ ಏನ್ ನೀವು?
ನಾ ಹೇಳಿದ್ನಲ್ಲಿ ನೀವು ಕೇಳಿದ್ರನ್ನ ಮತ್ತ ಸಾಯಿ ಹೊಡೆದವ ನಮ್ಮಿಬ್ರಿಗೂ ಅಲ್ಲೇ ಆಣಿ ಮಾಡಿ.
ಕಲಾಸ್ ಮಾಡಿದ ಲೇ. ಆನೆ ಅಂದ್ರೆ ಏನೋ ತಿಳ್ಕೊಂಡಿ? ಆನೆ ಮಾಡೋದಂದ್ರೆ
ಓ, ಏನ್ ಗಂಟು ಬಿತ್ತ ಯವ್ವ ಇದು ನಮಗಿದ.
ಹಾ ಲೇ, ಅದು ಅಲ್ವ ಲೇ, ಅದು ಆನೆ ಅಂದ್ರ ಪ್ರಮಾಣ, ಪ್ರಮಾಣ ಆನೆ ಅಂದ್ರ.
ಮಾ ಹುಷನ್ ಇದ್ದಂಗ ಅದಿಯಲ್ಲೋ. ಅದಕ್ಕ ಆಣಿ ಮಾಡಿದ್ನವ ಪಾಪ.
ಆ
ಪರಮಾಣ ಪರಮಾಣ ಏ ಪರಮಾಣ.
ಏ ಅಯ್ಯೋ ಯೋ ಬರ್ಮಣ್ಣು
ಬರಮಣ್ಣ ಅಲ್ವ ಲೇ, ಪ್ರಮಾಣ. ನಿನ್ನ ಮ್ಯಾಗ ನಂಬಿಕೆ ಐತೆಪ್ಪ, ನಾ ನಿನ್ ಮ್ಯಾಗ ಮಾಡಲ್ಲ ತೇಡಿ ಹಿಂಗ ಆನೆ ಮಾಡ್ದಂಗೆ ಪ್ರಮಾಣ ಮಾಡ್ದಂಗ ಲೇ ಅದು ಆನೆ ಅಂದ್ರ.
ಹಾಂ, ಅದೇ ಹೇಳ್ದೆ ನಮ್ಮ ದೋಸ್ತರಿಗೆ ಹೇಳಿ ಕೊಡಕ್ಲು ಹೋಗಿ ಕೈ ಹೊಡ್ಸ್ಕೊಂಬ ಎಲ್ಲ ಚಲೋ ಹಾಕದ ಅಂದ್ರೆ.
ನೋಡ್ ನಿಂದ್ರಾಕ್ ಬರವಲ್ದ ಅವಂಗ. ನೀ ಕುಡಿಯೋದ್ ಬಿಡೋ ಫಸ್ಟ್.
ಬರೇ ಅದನ್ನೊಂದು ಹಿಡಿದು ಬಿಟ್ಟಿ.
ಯಾ
ಮೊದಲ ನಿಮ್ಮ ದೋಸ್ತರನ್ ಬಿಡು, ನಿಮ್ಮ ದೋಸ್ತರನ್ ಬಿಡು ಮೊದಲ.
ಹ್ಞೂ,
ಯಾರ ಕರ್ಕೊಂಬರ್ರಿ ಒಂದ್ ನಾಲ್ಕು ಮಂದಿ, ನನಗಂತೂ ಹಿಡ್ಯಾಕ ಆಗಲ್ಲಾಗೈತಿ ಹಣಕ್ಕ ಒಯ್ದು.
ಏನಿಲ್ಲ, ಮುಗೀತು. ಹಿಂಗೆ ಕುಡ್ಕೋತವ್ರು ಯಾರು ಹೆಣ್ಣು ಕೊಡ್ತಾರೆ? ಚಂದ ಇದ್ದವ್ರಿಗೆ ಹೆಣ್ಣು ಕೊಡೋದು ಹೊಯ್ಕೋತಾರೆ ಈಗ.
ಚಪ್ಪಲ್ ಹಾಕೋ ಅದನ್ನ.
ಹಾಕೋ ಹಾಕೋರು.
ಒಂಟ ಏನ ಚಳಿಕೆ ರಜನಿಕಾಂತಾಗ ಹಂಗ ಚಪ್ಪಲ್ ಹಾಕೋ ಅದನ್ನ.
ಚಪ್ಪಲ್ ನಾ ಚಪ್ಪಲ್ ಬಿಡ್ತೀನಿ, ಚಪ್ಪಲ್ ಬಿಟ್ರೆ ಹೆಣ್ಣು ಸಿಗ್ತಾವತ್ ಬರ್ರಿ.
ಏ
ಏ ಎಲ್ಲ ಚಪ್ಪಲ ಬಾಯಾಗ ಹಿಡ್ಕೊ ಅಂದ್ರೆ ಹೆಣ್ಣು ಸಿಗ್ತಾವ.
ಬೇಡ, ನಾನು ಚಪ್ಪಲ್ ಬಿಟ್ರೆ ಹೆಣ್ಣು ಸಿಗ್ತಾವ ಬಿಡ್ರಿ.
ಇಲ್ಲ, ಬಾಯಾಗ ಹಿಡ್ಕೊ, ಬಾಯಾಗ ಹಾಕೋ, ಕಾಲಾಗ ಹಾಕೋ ಕುರ್ನ
ಹೊಸ ತೆಗಿತೀರ ನೀನು?
ಆ ಬರ್ಮಾಣ ಬಿಟ್ಟಿದ್ದ 3 ತಿಂಗಳ ಹೆಣ್ಣು ಸಿಕ್ಕವತ್ತ ನೀವು.
ಚಪ್ಪಲ್ ಹಾಕೋ, ಚಪ್ಪಲ್ ಹಾಕೋ.
ಹಾಕೋ, ಚಪ್ಪಲ್ ಹಾಕೋ, ಹಾಕೋ, ಇರ್ಲಿ.